Hi guys, welcome back to my channel. ಹೇಗಿದ್ದೀರಿ ಎಲ್ಲರೂ? ಚೆನ್ನಾಗಿದ್ದೀರಾ? ಇವತ್ತಿನ ಸಂಚಿಕೆಯಲ್ಲಿ ninnajotenannakate ಸೀರಿಯಲಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋನ ಫುಲ್ ಎಂಡ್ವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ಅಜಿತ್ ಹಾಗೆ ಭೂಮಿ ಇಬ್ಬರೂ ಕೂಡ ಇಂಗ್ಲೀಷ್ ಕಲಿಯೋದ್ರ ಬಗ್ಗೆ ವಾದ ವಿವಾದ ಮಾಡ್ತಾ ಇರ್ತಾರೆ. ಈ ಕಡೆ ಭೂಮಿ ಹಾಸಿಗೆ ಮಡಚ್ತಾ ಇರಬೇಕಾದ್ರೆ ಅಜಿತ್ ಇದ್ದವನು, ಭೂಮಿ ಬಾ ಇಂಗ್ಲೀಷ್ ಹೇಳ್ಕೊಡ್ತೀನಿ, ನಿನಗೆ ತುಂಬಾ ಎಲ್ಪ್ ಆಗುತ್ತೆ ಅಂತ ಹೇಳಿ ಅಜಿತ್ ಕರೆದಾಗ ಭೂಮಿ ಇದ್ದವಳು, ಅಯ್ಯೋ ಸಾಹೇಬ್ರೆ, ನಿಮ್ಮ ಇಂಗ್ಲೀಷು ಬೇಡ ಏನೂ ಬೇಡ, ನೀವು ಆ ರೀತಿ ಬೈಯೋದು ಬೇಡ, ನಾನು ಆರಾಮಾಗಿ ಹೀಗೆ ಇರ್ತೀನಿ, ನಿಮ್ಮ ಇಂಗ್ಲೀಷ್ ಕಲ್ತ್ಕೊಂಡು ನೀವೇ ಇಟ್ಕೊಳ್ಳಿ ಅಂತ ಹೇಳಿ ಭೂಮಿ ಹೇಳ್ತಾಳೆ. ಇನ್ನೊಂದು ಕಡೆ ಆ ರೀತಿ ಹೇಳಿದ ತಕ್ಷಣವೇ ಅಜಿತ್ ಇದ್ದವನು, ಅಯ್ಯೋ ನೆನ್ನೆ ಬೈದಿದ್ದಕ್ಕೆ ಭೂಮಿಗೆ ಕೋಪ ಬಂದಿರಬೇಕು, ಅದಕ್ಕೆ ಹೀಗೆ ಮುನ್ಸ್ಕೊಂಡು ಇದ್ದಾಳೆ ಅಂತ ಅನಿಸುತ್ತೆ ಅಂತ ಹೇಳಿ ಈ ಕಡೆ ಅಜಿತ್ ನೋಡ್ತಾ ಇರ್ತಾನೆ ಭೂಮಿನ. ಇನ್ನೊಂದು ಕಡೆ ಭೂಮಿ ಸ್ನಾನ ಮಾಡ್ಕೊಂಡು ಬಂದಿರ್ತಾಳೆ. ಹಾಗೆ ತಲೆನ ಒಣಗಿಸ್ಕೊಳ್ಳೋದಕ್ಕೆ ಅಂತ ಹೇಳಿ ಟವಲ್ನ ತೆಗೆದು ತಲೆ ಒಣಗಿಸ್ಕೊಳ್ತಾ ಇರ್ತಾಳೆ. ಏನಾದರೂ ಮಾಡಿ ಈ ಎಡವಟ್ಟನ್ನು ಮಾತಾಡಿಸ್ಲೇಬೇಕಲ್ಲ, ಈ ರೀತಿ ಮುನ್ಸ್ಕೊಂಡ್ರೆ ನೋಡೋದಕ್ಕೆ ಚೆನ್ನಾಗೇ ಕಾಣಿಸೋದಿಲ್ಲ ಅಂತ ಹೇಳಿ ಅಜಿತ್ ಮನಸ್ಸಲ್ಲೇ ಅಂದ್ಕೊಳ್ತಾ ಇರ್ತಾನೆ. ಆ ಭೂಮಿ ತಲೆ ಒರೆಸ್ಕೊಳ್ತಾ ಇರಬೇಕಾದ್ರೆ ಒರೆಸ್ಕೊಂಡು ಹೂವೆಲ್ಲ ಮುಡ್ಕೊಂಡಿದ್ದಾದಮೇಲೆ ಅಪ್ಸರೆ ಅಂತ ಹೇಳಿ ಕೂಗ್ತಾನೆ. ಆ ಮಾತನ್ನು ಕೇಳಿದ ತಕ್ಷಣವೇ ಭೂಮಿಗೆ ತುಂಬಾ ಖುಷಿಯಾಗುತ್ತೆ. ಅಯ್ಯೋ ಸಾಹೇಬರು ಅಪ್ಸರೆ ಅಂತ ಕರೀತಾ ಇದ್ದಾರಲ್ಲ ಅಂತ ಹೇಳಿ. ಆದರೆ ಭೂಮಿ ಯಾವುದೇ ಕಾರಣಕ್ಕೂ ನಾನು ಸಾಹೇಬ್ರನ್ನ ಮಾತಾಡಿಸ್ಬಾರ್ದು ಅಂತ ಹೇಳಿ ಹಾಗೆ ತಡ್ಕೊಂಡು ಸುಮ್ಮನೆ ನಿಂತ್ಕೊತಾಳೆ. ಇನ್ನೊಂದು ಕಡೆ ಸಾಹೇಬ್ರೆ ನಿಮ್ಮದು ಅತಿ ಆಯಿತು ಅಂತ ಹೇಳಿಬಿಟ್ಟು ಅಲ್ಲಿಂದ ಭೂಮಿ ಹೊರಟೋಗ್ತಾಳೆ. ಇನ್ನು ಅಜಿತ್ ಇದ್ದವನು, ಅಯ್ಯೋ ಏನೇ ಮಾಡಿದ್ರು ಈ ಭೂಮಿನ ಮಾತಾಡ್ಸೋದಕ್ಕೆ ಆಗ್ತಿಲ್ವಲ್ಲ, ಏನು ಮಾಡೋದು, ಅಪ್ಪಿ ತಪ್ಪಿ ನಾನು ಬೈದಿದ್ದಕ್ಕೆ ಇವಳು ಇಷ್ಟೊಂದು ಎಮೋಷ್ನಲ್ ಆಗಿ ನನ್ನನ್ನು ಮಾತಾಡಿಸ್ತಾ ಇಲ್ಲ, ಇವಳು ಏನಾದರೂ ಮಾಡಿ ಇವಳನ್ನು ಮಾತಾಡಿಸ್ಲೇಬೇಕು ಅಂತ ಹೇಳಿ ಈ ಕಡೆ ಅಜಿತ್ ಅಂದ್ಕೊಳ್ತಾ ಇರ್ತಾನೆ. ಇನ್ನೊಂದು ಕಡೆ ಭೂಮಿ ಇದ್ದವಳು, ಯಪ್ಪ ಯಾಕೆ ಹೀಗೆ ಆಡ್ತಾರೋ ಗೊತ್ತಿಲ್ಲ, ಇವ್ರು ಇಂಗ್ಲೀಷು ಏನೋ ಒಂದು ಗೊತ್ತಿಲ್ಲ, ಇವ್ರ ಜೊತೆ ಇಂಗ್ಲೀಷ್ ಕಲಿಯೋದ್ರಕ್ಕಿಂತ ಆರಾಮಾಗೇ ಇದ್ದರೆ ಬೆಟರು ಅಂತ ಹೇಳಿ ಭೂಮಿ ಅಂದ್ಕೊಳ್ತಾ ಇರ್ತಾಳೆ. ಇನ್ನೊಂದು ಕಡೆ ಎಲ್ಲ ಸ್ನಾನ ಎಲ್ಲ ಮುಗಿಸಿ ಪೂಜೆ ಮಾಡೋದಕ್ಕೆ ಅಂತ ಹೇಳಿ ಮನೆಯವರೆಲ್ಲರೂ ಕೂಡ ಬೇಗ ತಿಂಡಿ ಮಾಡೋಣ, ಹಬ್ಬಕ್ಕೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಬಂದರೆ ತಿಂಡಿಗೆ ಈ ಕಡೆ ಅಜಿತ್ ಇದ್ದನು, ಭೂಮಿ ನೀನು ತಿಂಡಿ ಮಾಡಿದ್ಯಾ ಅಂತ ಹೇಳಿ ಕೇಳ್ತಾನೆ. ಆಗ ಅಜಿತ್ ಇದ್ದವನು, ಭೂಮಿ ತಿಂಡಿ ಆಗಿದೆಯಾ ನಿಂದು ಮೊದಲು ಅಂತ ಹೇಳಿ ಕೇಳಿದಾಗ ಭೂಮಿ ಇದ್ದವಳು, ಅಯ್ಯೋ ಸಾಹೇಬ್ರೆ ನಾನು ಉಪವಾಸ, ಹಬ್ಬ ಪ್ರಯುಕ್ತ, ಹಾಗಾಗಿ ನಾನು ತಿಂಡಿ ಏನು ಮಾಡೋದಿಲ್ಲ ಇವತ್ತು ಅಂತ ಹೇಳಿ ಭೂಮಿ ಹೇಳ್ತಾಳೆ. ಅಜಿತ್ ಇದ್ದವನು, ಅಯ್ಯೋ ಉಪವಾಸನ, ಏನಕ್ಕೆ ಉಪವಾಸ ನೀನು, ನೀನೇನು ನಮ್ಮನೆಯವಳ ಉಪವಾಸ ಮಾಡೋದಕ್ಕೆ ಅಂತ ಹೇಳಿ ಈ ಕಡೆ ಭೂಮಿಗೆ ಹೇಳಿದ ತಕ್ಷಣವೇ ಅಜ್ಜಿ ಮುಖದಲ್ಲಿ ಹಾಗೆ ಸಂಗೀತ ಮುಖದಲ್ಲೆಲ್ಲ ಫುಲ್ ಶಾಕ್ ಅಂತಲೇ ಹೇಳ್ಬೋದು.
ಇನ್ನೊಂದು ಕಡೆ ಅಪೇಕ್ಷೆ ಇದ್ದವಳು, ಓಹೋ ನಮ್ಮನೆಯವಳಲ್ಲ ಅಂತಂದರೆ ಹಾಗಿದ್ರೆ ಇವಳು ಬೇರೆಯವಳ, ನಿನ್ನ ಬಾಯಿಲಿ ಇವತ್ತೇ ಸತ್ಯ ಗೊತ್ತಾಗ್ತಿದೆಯಲ್ಲ ಅಜಿತ್ ಅಂತ ಹೇಳಿ ಈ ಕಡೆ ಅಪೇಕ್ಷೆ ಹೇಳ್ತಾಳೆ. ಇನ್ನೊಂದು ಕಡೆ ಸಂಗೀತ ಇದ್ದವಳು, ಅಯ್ಯೋ ನನ್ನ ಮಗ ಎಲ್ಲ ಬಾಯಿ ತಪ್ಪಿ ಹೇಳಿರಬೇಕು, ಅಯ್ಯೋ ಭೂಮಿ ನಿನ್ನ ಮಧ್ಯೆ ಅಜಿತ್ ಮಧ್ಯೆ ಏನೂ ನಡೆದಿಲ್ಲ ತಾನೇ, ಏನಕ್ಕೆ ಹೀಗೆ ಮಾತಾಡ್ತಾ ಇದ್ದಾನೆ ಈ ಅಜಿತ್ ಅಂತ ಹೇಳಿ ಸಂಗೀತ ಹೇಳಿದಾಗ ಈ ಅಪೇಕ್ಷೆಗೆ ಸ್ವಲ್ಪ ಸಿಕ್ಕೋದನ್ನೇ ಕಾಯ್ತಾ ಇರ್ತಾಳೆ. ಅಯ್ಯೋ ಅಮ್ಮ, ನಿಮಗೆ ಅಷ್ಟು ಕೂಡ ಗೊತ್ತಾಗೋದಿಲ್ಲ, ಈ ಭೂಮಿ ಮೊದಲೇ ನಮ್ಮ ಮನೆಯೊಳಗೆ ಸೇರಿಲ್ಲ ಅಂತ ಹೇಳಿ ಎಲ್ಲರೂ ಕೂಡ ಅಂದ್ಕೊಳ್ತಾ ಇದ್ದೀವಿ, ಮತ್ತೆ ನೀನು ಅದನ್ನೇ ಕೇಳ್ತಿದೀಯಲ್ಲ ಅಂತ ಹೇಳಿ ಈ ಅಪೇಕ್ಷೆ ಹೇಳ್ತಾಳೆ. ಇನ್ನೊಂದು ಕಡೆ ಎಲ್ಲರೂ ಕೂಡ ಹಬ್ಬದ ಬ್ಯುಸಿಲಿ ಖುಷಿ ಖುಷಿಯಿಂದ ಇರಬೇಕಾದ್ರೆ ಈ ಬ್ಲಡ್ ರಿಪೋರ್ಟ್ನ ಕೊಟ್ಟು ಈ ಅಶ್ವಿನಿನ ನಾವು ಕಂಡುಹಿಡಿಯಲೇಬೇಕು ಅಂತ ಹೇಳಿ ನಚ್ಚಿ ಹಾಗೆ ಮತ್ತು ಅಜಿತ್ ಭೂಮಿ ಎಲ್ಲರೂ ಕೂಡ ಒಂದು ಪ್ಲ್ಯಾನ್ನ ಮಾಡಿರ್ತಾರೆ. ಹಾಗೆ ಎಲ್ಲ ಬ್ಲಡ್ ಗ್ರೂಪ್ನು ಕೊಟ್ಟಿರ್ತಾರೆ. ಹಾಗೆ ಅಶ್ವಿನಿ ದೇವಯಾನಿ ಇಬ್ಬರು ಕೂಡ ಪ್ಲ್ಯಾನ್ ಮಾಡಿ ಏನಾದರೂ ಮಾಡಿ ಭೂಮಿ ಬ್ಲಡ್ನ ತಗೊಂಡು ಅದ್ರ ಜೊತೆ ಸೇರಿ ಕೊಡಬೇಕಲ್ಲ ಅಂತ ಹೇಳಿ ಪ್ಲ್ಯಾನ್ ಮಾಡಿರ್ತಾರೆ. ಆದರೆ ಅದು ಉಲ್ಟಾ ಆಗೋಗುತ್ತೆ. ಅಜಿತ್ ಇದೇ ಕಾರಣಕ್ಕೋಸ್ಕರ ಮೂರು ಲ್ಯಾಬಲ್ಲಿ ಬ್ಲಡ್ನ ಕೊಟ್ಟಿರ್ತಾನೆ. ಹಾಗಾಗಿ ಇವರಿಗೆ ಸ್ವಲ್ಪನೂ ಕೂಡ ಗೊತ್ತೇ ಆಗೋದಿಲ್ಲ. ಮಾವ ತಗೊಳ್ಳಿ ನಿಮ್ಮ ಮಗಳು ಬ್ಲಡ್ ಗ್ರೂಪ್ ನೋಡಿ, ಇವಳು ನಮ್ಮ ಮನೆಯವಳೇ ಅಲ್ಲ, ಅದರಲ್ಲೂ ನಮ್ಮ ಮನಸ್ವಿನೇ ಅಲ್ಲ, ನೀವು ಎಷ್ಟು ಹೇಳಿದ್ರು ನಮ್ಮ ಮಾತನ್ನೇ ನಂಬೋದಿಲ್ಲ ಅಂತ ಹೇಳಿ ಹೇಳ್ತಾನೆ. ಅದರಲ್ಲೂ ಈ ದೇವಯಾನಿ ಇದ್ದಳು, ಅಯ್ಯೋ ಅಜಿತ್ ಅದೇಗೆ ಸಾಧ್ಯ, ನಮ್ಮ ಮನೆಯವರೇ ಅಲ್ಲ ಅಂತ ಹೇಳೋಕ್ಕೆ ಅಂದಾಗ ಹೇಗೆ ಸಿಕ್ಕಾಕೊಂಡ್ಲು ಅಂತ ಹೇಳ್ತೀನಿ ಕೇಳಿ. ಇವಾಗ ನಾನು ಈ ಬ್ಲಡ್ನ ತೊಗೊಂಡೋಗಿ ಮೂರು ಲ್ಯಾಬಲ್ಲಿ ಟೆಸ್ಟಿಗೆ ಕೊಟ್ಟಿದ್ದೆ, ಹಾಗಾಗಿ ಇವ್ರ ಬಂಡವಾಳ ಎಲ್ಲ ಬಯಲಾಗಿದೆ ಅಂತ ಹೇಳಿ ಅಜಿತ್ ಹೇಳ್ತಾನೆ. ಇನ್ನೊಂದು ಕಡೆ ನಚ್ಚಿ ಇದ್ದನು, ಮಾವ ಫಸ್ಟ್ ಆಫ್ ಆಲ್ ಇವಳು ನಮ್ಮ ಮನೆ ಮಗಳೇ ಅಲ್ಲ, ಇವಳು ದೊಡ್ಡ ಫ್ರಾಡ್ ಅಂತ ಇವತ್ತು ಗೊತ್ತಾಯ್ತಲ್ಲ ನಿಮಗೆ ಅಂತ ಹೇಳಿ ನಚ್ಚಿ ಹೇಳ್ತಾನೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗಿರುತ್ತೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. Thank you for watching.